ನೋಡಿ, ಒಬ್ಬ ರಾಜಕಾರಣಿ ಆಗಿರುವಂತವ್ರು ಅವರ ಮಾತಿನ ಮೇಲೆ ಇಡ್ತಾ ಇರ್ಬೇಕು, ಅವ್ರ ನಾಲಿಗೆ ಮೇಲೆ ಇಡ್ತಾ ಇರ್ಬೇಕು. ಅದರಲ್ಲಿ ಕೂಡ ಒಂದು ಹೆಣ್ಣುಮಗಳು ಅಧಿಕಾರಿ ಇದ್ದಾಗ ಅವ್ರು ತಪ್ಪು ಮಾಡಿದ್ರು ಕೂಡ ಅದನ್ನು ಹೇಳುವಂತ ರೀತಿ ನೀತಿ ಇದೆ. ನಿಮ್ಮ ಭಾಷೆಯಿಂದ ನಿಮ್ಮ ಸಂಸ್ಕೃತಿ ಅರ್ಥ ಆಗ್ತದೆ. ಜನ ತೀರ್ಮಾನ ಮಾಡ್ತಾರೆ ಅಂತಿಮವಾಗಿ, ಅಲ್ವಾ? ಹಾಗಾಗಿ ಕಾಂಗ್ರೆಸ್ನವ್ರು ಇದಕ್ಕೆ ಉತ್ತರ ಕೊಡ್ಬೇಕು, ನಾನಲ್ಲ. ನಿಮ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ನ ಅವರ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಯಾರಿದ್ದಾರೆ, ಅವ್ರ ಸ್ಟೇಟ್ ಪ್ರೆಸಿಡೆಂಟ್ ಯಾರಿದ್ದಾರೆ, ಅವರು ಆನ್ಸರ್ ಮಾಡ್ಲಿ ಇದಕ್ಕೆ. ಅದೇನಪ್ಪಾ, ಪಕ್ಷದ ಮುಖಂಡರುಗಳು ಇದ್ರ ಬಗ್ಗೆ ಅವ್ರು ತೀರ್ಮಾನ ಮಾಡ್ಬೇಕು. ಅವ್ರು ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿ ಆಮೇಲೆ ನಾನು ಹೇಳ್ತೀನಿ. ಜಾನುವಾರುಗಳು ಕಡಿಮೆ ಆಗ್ತಾ ಇರೋದು ನಿಜವಾಗಿಯೂ ಕೂಡ ಆತಂಕದ ಒಂದು ವಿಷಯ. ಯಾವಾಗ್ಲೂ ಕೂಡ ಇಕೋ ಸಿಸ್ಟಮ್ ಅಂತ ನಾವೇನ್ ಹೇಳ್ತೀವಿ, ಆ ಇಕೋ ಸಿಸ್ಟಮ್ ನಲ್ಲಿ ಬರೀ ಮನುಷ್ಯರು ವಾಸ ಮಾಡಿದ್ರೆ ನಾವು ವಾಸ ಮಾಡ್ಲಿಕ್ಕೂ ಆಗಲ್ಲ, ಇರ್ಲಿಕ್ಕೂ ಆಗಲ್ಲ ಜೀವನದಲ್ಲಿ. ನಮ್ಮ ಜೊತೆ ಜೊತೆಗೆ ಜೀವರಾಶಿ ಏನು ಎಪ್ಪತ್ತೆರಡು ಎಪ್ಪತ್ತೈದು ಕೋಟಿ ಜೀವರಾಶಿ ಇದೆ, ಆ ಇಕೋ ಸಿಸ್ಟಮ್ ಇದ್ರೇನೆ ಭೂಮಿ ಉಳಿಯುತ್ತೆ. ಬಹಳ ಜನರಿಗೆ ಗೊತ್ತಿಲ್ಲ ಇದ್ರ ಬಗ್ಗೆ.